ಬಂದು ಬಂದು ಅವರು ಹಾಯಿಸಿ ಹೋಗಿದ್ದಾರೆ ಅದು ನೋಡ ತನಿಖೆ ಆಗ್ತಾ ಇದೆ ತನಿಖೆ ಆದಮೇಲೆ ಗೊತ್ತಾಗುತ್ತೆ ಆಕ್ಸಿಡೆಂಟ್ ಅಂದರೆ ಆಕ್ಸಿಡೆಂಟ್ ಅಷ್ಟೇ ಪೊಲೀಸರು ಕೂಡ ಸಾಕಷ್ಟು ಶ್ರಮವಹಿಸಿದ್ರು ಮೇಡಮ್ ಖಂಡಿತವಾಗ್ಲೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಆಲ್ವೇಸ್ ಅದರಲ್ಲೂ ನಮ್ಮ ಬೆಳಗಾವಿ ಪೊಲೀಸರಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಎಸ್ ಪಿ ಅವರಾಗ್ಲಿ ಎಲ್ಲ ಪೊಲೀಸ್ ತಂಡ ಇಷ್ಟೊಂದು ತ್ವರಿತಗತಿಯಲ್ಲಿ ಮೂರೇ ಮೂರು ತಿಂಗಳದ್ದು ಒಳಗಡೆ ನನಗೆ ಅನಿಸಿರ್ಲಿಲ್ಲ ಅವ್ರು ಹಿಡಿತಾರೆ ಅಂತ ಯಾಕೆ ಹಿಟ್ ಆ್ಯಂಡ್ ರನ್ ಕೇಸು ಬಹಳಷ್ಟು ಆಗ್ತವೆ ಹೋಗ್ತವೆ ಬಹಳಷ್ಟು ಹರಸಾಹಸ ಪಟ್ಟಿದ್ದಾರೆ ಬಾಗೇವಡಿ ಟೋಲ್ ನಾಕದಲ್ಲಿ ಸುಮಾರು ಅರವತ್ತು ಗಾಡಿಗಳು ಟ್ರಕ್ಕು ಅದರಲ್ಲೂ ಕಲ್ಲರು ಅದನ್ನು ಎಫ್ ಎಸ್ ಎಲ್ಗೆ ಕಳಿಸಿ ತ್ವರಿತಗತಿಯಲ್ಲಿ ಅದನ್ನು ರಿಪೋರ್ಟ್ ತರಿಸ್ಕೊಂಡು ನಾನು ಅವರಿಗೆ ಧನ್ಯವಾದವನ್ನು ಕೊಡುತ್ತೆ ಹೌದು ಮಹಾರಾಷ್ಟ್ರದ ಪುಣೆಯವರು ಅಂತ ಗೊತ್ತಾಗಿದೆ ತಮಗೇನಾದರೂ ಅನುಮಾನಗಳಿಲ್ಲ ನನಗೆ ಯಾವ ಅನುಮಾನಗಳನ್ನೂ ಇಲ್ಲ ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಪರ ವಿರೋಧ ಕೂಡ ಇದೆ ಇದ್ರ ಬಗ್ಗೆ ತಮ್ಮ ಅಭಿವೃದ್ಧಿ ನೋಡಿ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ ಚರ್ಚೆ ಅರ್ಧ ಆಗಿದೆ ಅಪೂರ್ಣ ಆಗಿದೆ ಆ ಚರ್ಚೆ ಮುಂದುವರಿಯುತ್ತೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆದ್ಮೇಲೆ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿ ಕ್ಯಾಬಿನೆಟ್ನಲ್ಲಿ ಕೂಡ ಸಾಕಷ್ಟು ಪರ ವಿರೋಧ ಕೂಡ ಯಾರು ವಿರೋಧ ಮಾಡಲ್ಲ ಯಾಕಂದ್ರೆ ಸ್ವಂತ ನಾವೆಲ್ಲ ನಲ್ಲಿ ಇದ್ದಾಗ ಚರ್ಚೆ ಆಗಿದೆ ಖಂಡಿತವಾಗ್ಲು ಇದೇನು ಮುಚ್ಚುಮರಿ ಅಂತಲ್ಲ ರಾಜ್ಯದಲ್ಲಿ ಎಲ್ಲ ಜನರಿಗೆ ಇವತ್ತಿಲ್ಲ ನಾಳೆ ಗೊತ್ತಾಗೇ ಆಗುತ್ತೆ ಯಾರೂ ಕೂಡ ಇದರ ಬಗ್ಗೆ ವಿರೋಧ ಮಾಡಲ್ಲ ಚರ್ಚೆ ಎಲ್ಲರೂ ಮಾಡಿದ್ದೀವಿ ಚರ್ಚೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದೀವಿ ಚರ್ಚೆ ಅಪೂರ್ಣ ಆಗಿದೆ ಮುಂದೆ ಮತ್ತೆ ಕ್ಯಾಬಿನೆಟ್ ಮೀಟಿಂಗ್ ಆದ್ಮೇಲೆ ಸಂಪೂರ್ಣವಾದಂತ ಬೆಳಕು ರಾಜ್ಯದ ಜನರ ಹತ್ರ ಕಡೆ ಬರ್ತಾರೆ ಹೇಳ್ತಾರೆ ನಾನು ಇದ್ರ ಬಗ್ಗೆ ರಿಯಾಕ್ಟ್ ಮಾಡೋದು ಇದು ಸಂಪೂರ್ಣವಾಗಿ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆದ್ಮೇಲೆ ನಾನು ರಿಯಾಕ್ಟ್ ಮಾಡ್ತೇನೆ ಚರ್ಚೆಗೆ ಹೋದಾಗ ಇದ್ರ ಬಗ್ಗೆ ವಾದ ವಿವಾದ ಮಾಡ್ಕೊಂಡ್ರು ಖಂಡಿತವಾಗ್ಲೂ ಇಲ್ಲ ಇದ್ರ ಬಗ್ಗೆ ಅಂತೂ ಯಾರು ವಾದ ಇದ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಜಾತಿ ಗಣತಿ ಬಗ್ಗೆ ಯಾರು ವಾದ ವಿವಾದ ಮಾಡ ಮುಸ್ಲಿಂ ಸಮುದಾಯವನ್ನು ಹೆಚ್ಚಿನ ಪ್ರಮಾಣದಲ್ಲಿ ತೋರಿಸಿದ್ದಾರೆ ಪ್ರಬಲ ಸಮುದಾಯ ಒಕ್ಕಲಿಗಾಗಿರ್ಬೋದು ಲಿಂಗಾಯತ ಸಮುದಾಯ ಆಗಿರ್ಬೋದು ಕಡಿಮೆ ಇರುವಂತದ್ದು ಸೊ ಹಿಂಗಾಗಿ ಇದರಿಂದ ಅನ್ಯ ಆಗಿದೆ ನಾನೇ ಕ್ಯಾಬಿನೆಟ್ನಲ್ಲಿ ಅವತ್ತು ಮೂರು ಗಂಟೆ ಕ್ಯಾಬಿನೆಟ್ನಲ್ಲಿ ನಲ್ಲಿ ಇದೆ ನಾವೆಲ್ಲರೂ ಸಾಕ್ಷಿ ಸುಳ್ಳು ಮಾತಾಡೋಕಂತರೂ ಬರೋದನ್ನೇ ಇಲ್ಲ ಊಹಾಪೋಹಗಳಿಗೆ ಎಡೆ ಮಾಡಿಕೊಡೋದು ಬೇಡ ಈ ಯಾವ ವಿಚಾರವಾಗಲೂ ಕೂಡ ಅಲ್ಲಿ ಚರ್ಚೆ ಆಗಿಲ್ಲ ಈ ಮುಸ್ಲಿಮ್ರದ್ದಾಗಿರಲಿ ಅಥವಾ ಇನ್ನೊಂದಾಗಲಿ ಎಲ್ಲ ವಿಚಾರಗಳನ್ನು ನಾವು ಬೇರೆ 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 ಆ್ಯಂಗಲ್ನಲ್ಲಿ ಮಾಡಿದ್ವಿ ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು ಯಾವುದೇ ಸಮುದಾಯಕ್ಕೂ ಕೂಡ ತೊಂದರೆ ಆಗಬಾರ್ದು ಪಕ್ಷಕ್ಕೆ ಹಾನಿಯಾಗಬಾರ್ದು ಎಲ್ಲರಿಗೂ ಕೂಡ ನ್ಯಾಯ ಇದು ಇದೊಂದೇ ಸಮಗ್ರವಾದಂತ ಆಂಗಲ್ನಲ್ಲಿ ಚರ್ಚೆ ಆಗಿದೆ ಎಲ್ಲರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು ಮುಂದುಳಿದ ಸಮಾಜ ತೊಂದರೆ ಆಗಬಾರ್ದು ಹಿಂದುಳಿದ ಸಮಾಜಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಇದೊಂದೇ ಕಾನ್ಸೆಪ್ಟ್ ಆರೋಪ ಏನಂದ್ರೆ ಆಗಿಲ್ಲ ಸುಳ್ಳು ವರದಿಯನ್ನು ಒಂದ್ ನಿಮಿಷ ಮಾತಾಡ್ಲಾ ಖಂಡಿತವಾಗ್ಲೂ ನನ್ನ ರಾಜ್ಯದ ಜನರ ಎದುರುಗಡೆ ಹೇಳಲಿಕ್ಕೆ ಬಯಸ್ತೇನೆ ಈ ಆಯೋಗದ ಅಧ್ಯಕ್ಷರನ್ನು ಆಯೋಗದ ಸದಸ್ಯರನ್ನು ಹಿಂದುಳಿದ ಆಯೋಗ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾನೆ ರಾಜ್ಯದ ಜನರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಆಯೋಗದ ಸದಸ್ಯರನ್ನು ನೇಮಕ ಮಾಡಿದಂಥವ್ರು ಐದು ವರ್ಷ ಸರ್ಕಾರ ನಾಲ್ಕು ವರ್ಷ ಕುಮಾರಸ್ವಾಮಿಯವರಿದ್ದರು ನಾಲ್ಕು ವರ್ಷ ಸಾರಿ ಒಂದು ವರ್ಷ ಕುಮಾರಸ್ವಾಮಿ ಅವರಿದ್ದರು ಸಮ್ಮಿಶ್ರ ಸರ್ಕಾರದಲ್ಲಿ ನಾಲ್ಕು ವರ್ಷ ಯಡಿಯೂರಪ್ಪ ಮತ್ತು ಎರಡು ಎರಡು ವರ್ಷ ಯಡಿಯೂರಪ್ಪ ಎರಡು ವರ್ಷ ಬೊಮ್ಮಾಯಿಯವರಿದ್ದರು ಸೊ ಅವರೇ ಅವ್ರದ್ದೇ ಸರ್ಕಾರ ನಾಲ್ಕು ವರ್ಷ ಇತ್ತು ಆಯೋಗದ ಅಧ್ಯಕ್ಷನ ಜಯಪ್ರಕಾಶ್ ಹೆಗ್ಡೆ ಅವರನ್ನು ಅಧ್ಯಕ್ಷ ಮಾಡಿರೋದು ಬಿ ಜೆ ಪಿ ಸರ್ಕಾರ ಸದಸ್ಯರನ್ನ ನೇಮಿಸಿರುವಂಥದ್ದು ಬಿ ಜೆ ಪಿ ಸರ್ಕಾರ ಯಾರು ಜಾತಿ ಗಣತಿಯನ್ನು ಇದನ್ನು ಮಾಡಿರೋದು ಅಧ್ಯಯನ ಮಾಡಿರೋದು ಬಿ ಜೆ ಪಿ ಸರ್ಕಾರ ಈ ಸರ್ಕಾರವನ್ನು ವರದಿಯನ್ನು ಮಂಡಿಸಿದಂಥ ಸಂದರ್ಭದಲ್ಲಿ ಅದನ್ನು ವರದಿಯನ್ನು ತೆಗೆದುಕೊಂಡು ತಿರಸ್ಕಾರ ಮಾಡಬೇಕಾಗಿರೋಂಥದ್ದು ಯಾರಿದ್ರು ಬೊಮ್ಮಾಯಿಯವರು ಮಾಡ್ಬೋದಾಗಿತ್ತು ಯಡಿಯೂರಪ್ಪ ಅವರು ಮಾಡ್ಬೋದಾಗಿತ್ತು ಮಾಡ್ಬೋದಾಗಿತ್ತಲ್ಲ ಅಷ್ಟೊಂದು ಅವ್ರಿಗೆ ಇದ್ದಿದ್ರೆ ಅವ್ರಿಗೆ ಅದನ್ನು ಯಾರು ಏನೂ ಮಾಡಲಿಲ್ಲ ಈಗ ಬರೀ ಅದು ಅವೈಜ್ಞಾನಿಕ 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 ಒಪ್ಕೊಳ್ಳೋಣ ಅದು ಏನಾದರೂ ಅದರಲ್ಲಿ ಲೋಪದೋಷ ನಾನು ಕೂಡ ಮಾತಾಡಿದ್ದೀನಿ ತಾವು ನನ್ನ ಸ್ಟೇಟ್ಮೆಂಟ್ ಕೂಡ ನೋಡಿದ್ದೀರ ಸೊ ಅದನ್ನು ಮೊದಲು ಕ್ಯಾಬಿನೆಟ್ನಲ್ಲಿ ನೋಡೋಣ ಚರ್ಚೆ ಮಾಡೋಣ ದೊಡ್ಡ ಸಮಾಜಗಳಿಗೆ ತೊಂದರೆ ಆಗಬಾರ್ದು ಸಣ್ಣ ಸಮಾಜಗಳಿಗೆ ಅನ್ಯಾಯ ಆಗಬಾರ್ದು ಸಿದ್ದರಾಮಯ್ಯನವರ ಮುಖ್ಯ ಉದ್ದೇಶ ಲಿಂಗವಾಗಿ ಅಂದ್ರೆ ವೀರಶೈವ ಲಿಂಗಾಯತ ಸಪರೇಟು ಲಿಂಗಾಯತ ಸಪರೇಟು ಮಾಡಿದ ವಿರೋಧ ವ್ಯಕ್ತ ಆಗ್ತದೆ ಎರಡು ಸೇರಿಸಿದ್ರೆ ಹೆಚ್ಚಿನ ಸಂಖ್ಯೆ ಕಾಣಿಸ್ತಾ ಇತ್ತು ಆದರೆ ಇವರು ಡಿವೈಡ್ ಮಾಡಿದರೆ ಕೆಲವೊಂದಿಷ್ಟು ಕಾಂಗ್ರೆಸ್ ಶಾಸಕರು ವಿರೋಧಿಸ್ತಾ ಇದ್ದಾರೆ ಚನ್ನಗಿರಿ ಶಾಸಕರಾದಂತಹ ಶಿವಭಂದ್ರ ಬಸವರಾಜ್ ಅವರು ಸಹ ಅವರೇ ತಮ್ಮ ಕ್ಷೇತ್ರದಲ್ಲಿ ಮರು ಸಮೀಕ್ಷೆ ಮಾಡೋಕೆ ಮುಂದೆ ಆಗಿದ್ದಾರೆ ಸಾದರ ಲಿಂಗಾಯತ ಎಷ್ಟಿದ್ದಾರೆ ಅಂತೇಳಿ ಏನ್ ಹೇಳಕ್ ಬಯಸ್ ಸಿದ್ದರಾಮಯ್ಯ ಸಾಹೇಬ್ ಬರ್ತಾ ಇದ್ದಾರೆ ಈ ಪ್ರಶ್ನೆನ ತಾವು ಅವರಿಗೆ ಕೇಳಿ